ಬಸ್ ಒಂದನ್ನು ಓವರ್ಟೇಕ್ ಮಾಡಲು ಹೋಗಿ ಸ್ಕೂಟರ್ ಸವಾರ ರಸ್ತೆಯಲ್ಲಿ ಬಿದ್ದಿದ್ದು, ಈ ವೇಳೆ ಎದುರಿಗೆ ಬರುತ್ತಿದ್ದ ಕಾರಿನ ಚಾಲಕ ಸ್ಕೂಟರ್ ಸವಾರನ ಜೀವ ಉಳಿಸುವ ಸಲುವಾಗಿ ಕಾರನ್ನು ರಸ್ತೆಯ ಬದಿಗೆ ತಿರುಗಿಸಿ ಮನೆಯೊಂದರ ಕಂಪೌಂಡ್ಗೆ ಡಿಕ್ಕಿ ಹೊಡೆದ ಘಟನೆ ಕಾಸರಗೋಡಿನ ಚೋಯಂಕೋಡ್ ಬಳಿಯ ಮಂಜಲಂಕೋಡ್ನಲ್ಲಿ ಭಾನುವಾರ ಬೆಳಿಗ್ಗೆ ಸಂಭವಿಸಿದೆ. ಸ್ಕೂಟರ್ ಸವಾರನ ಜೀವ ಉಳಿಸಲು ಕಾರು ಚಾಲಕ ತನ್ನ ಜೀವದ ಹಂಗು ತೊರೆದು ಕಾರು ತಿರುಗಿಸಿದ್ದು ಭಾರೀ ಮೆಚ್ಚುಗೆಗೆ ಪಾತ್ರವಾಗಿದೆ. ಕರಿಂತಲನ್ನ ಕೊಲ್ಲಂಪಾರದ ನಿವಾಸಿ ಮತ್ತು ಚೀಮೇನಿಯ ರಾಯಲ್ ಹೋಮ್ಸ್ ಮಾಲೀಕ ಮುಖೇಶ್ ಭಾಸ್ಕರನ್ ಅವರು ತಮ್ಮ ಮನೆಯಿಂದ ಅಂಗಡಿಗೆ ಕಾರಿನಲ್ಲಿ ಹೋಗುತ್ತಿದ್ದರು. ಸ್ಕೂಟರ್ ಸವಾರ ಚಯೋತ್ ಪೆನ್ಷನ್ ಮುಕ್ಕು ನಿವಾಸಿ ಶಶಿಕುಮಾರ್ ಎಂಬುವರ ಖಾಸಗಿ ಬಸ್ನ್ನು ಓವರ್ಟೇಕ್ ಮಾಡಲು ಹೋಗಿದ್ದಾರೆ. ಈ ವೇಳೆ ಎದುರಿನಿಂದ ಕಾರು ಬರುತ್ತಿದ್ದನ್ನು ನೋಡಿ ಬ್ರೇಕ್ ಹಾಕಲು ಹೋಗಿದ್ದಾರೆ. ಸ್ಕೂಟರ್ ಸ್ಕಿಡ್ ಆಗಿ ಬಿದ್ದಿದೆ. ಕಾರಿನಲ್ಲಿದ್ದ ಮುಖೇಶ್ ಅವರು ಕೂಡಲೇ ಕಾರನ್ನು ರಸ್ತೆಯಿಂದ ತಿರುಗಿಸಿದ್ದಾರೆ. ಕಾರು ರಸ್ತೆ ಬದಿಯಲ್ಲಿ ಇರುವ ಮನೆಯೊಂದರ ಕಂಪೌಂಡ್ ಗೋಡೆಗೆ ಡಿಕ್ಕಿ ಹೊಡೆದು ನಿಂತಿದೆ. ಈ ಅಪಘಾತದಲ್ಲಿ ಕಾರಿನ ಮುಂಭಾಗಕ್ಕೆ ಹಾನಿಯಾಗಿದೆ. ಸ್ಕೂಟರ್ ಚಾಲಕ ಶಶಿಕುಮಾರ್ ಅವರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಾರಿನ ಚಾಲಕ ಮುಖೇಶ್ ಅವರ ಸಮಯ ಪ್ರಜ್ಞೆಯಿಂದ ಓರ್ವನ ಜೀವವನ್ನು ಉಳಿಸಿದ್ದಾರೆ. ಕೆಲವು ಸೆಕೆಂಡ್ ಹೆಚ್ಚು ಕಮ್ಮಿಯಾಗಿದ್ದರೆ ಸ್ಕೂಟರ್ ಸವಾರನ ಮೇಲೆ ಕಾರು ಹರಿದು ದೊಡ್ಡ ಅನಾಹುತ ಸಂಭವಿಸುತ್ತಿತ್ತು. ಅಲ್ಲದೆ ಕಾರು ಕೂಡ ಮನೆಯೊಂದರ ಕಂಪೌಂಡ್ಗೆ ಗುದ್ದಿದ್ದರು. ಚಾಲಕನಿಗೆ ಯಾವುದೇ ಗಾಯಗಳಾದೇ ಬಚಾವಾಗಿದ್ದಾರೆ. ಕಾರಿನ ಚಾಲಕ ಮುಖೇಶ್ ಅವರು ಒಂದು ಜೀವ ಉಳಿಸುವ ಸಲುವಾಗಿ ತಮ್ಮ ಜೀವವನ್ನೇ ಪಣಕ್ಕಿಟ್ಟಿದ್ದರು. ಅಪಘಾತದಲ್ಲಿ ಕಾರಿನ ಚಾಲಕನ ಜೀವಕ್ಕೂ ಅಪಾಯ ಇತ್ತು. ಸದ್ಯ ಘಟನೆಯ ವಿಡಿಯೋ ವೈರಲ್ ಆಗಿದ್ದು, ಕಾರು ಚಾಲಕನ ಸಮಯ ಪ್ರಜ್ಞೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ.